ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಕಾರ್ಕಳ ಇದರ ಮಹಾಸಭೆಯು ಅಕ್ಟೋಬರ್ 12ರಂದು ಬಂಡಿಮಠದಲ್ಲಿನ ಸರ್ಕಾರಿ ನೌಕರರ ಸಂಘದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಾರ್ಕಳ ತಹಶೀಲ್ದಾರ್ ಪ್ರದೀಪ್ ಕುಮಾರ್ ಆರ್ ರವರು ಮಾತನಾಡಿ, ಕರ್ತವ್ಯ ನಿರ್ವಹಣೆಯ ಒತ್ತಡ ನಡುವೆ ನಮ್ಮನ್ನೇ ನಾವು ಮರೆಯುವ ಸಂದಿಗ್ಧತೆಯಲ್ಲಿ ಕುಟುಂಬ ಸದಸ್ಯರೆಲ್ಲರೂ ಒಂದುಗೂಡುವ ಸದವಕಾಶವನ್ನ ಈ ನೌಕರರ ಸಂಘ ಒದಗಿಸಿಕೊಟ್ಟಿದೆ. ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವಂತೆ ಆಗಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕಾರ್ಕಳ ಸಂಘದ ಅಧ್ಯಕ್ಷ ಬಾಲಕೃಷ್ಣ ನಿಕ್ಕಿಲ ಅಧ್ಯಕ್ಷತೆಯನ್ನ ವಹಿಸಿದ್ರು. ಸಂಘದ ಜಿಲ್ಲಾಧ್ಯಕ್ಷ ದಿನಕರ್ ಶೆಟ್ಟಿ ಅಂಪಾರ್, ಗೌರವಾಧ್ಯಕ್ಷ ವಿವೇಕ್ ಕೆಎಸ್ ಸಹಿತ ವಿವಿಧ ತಾಲೂಕು ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭ ಪೌರ ಕಾರ್ಮಿಕರು, ವಿಶೇಷ ಸಾಧನೆಗೈದ ಸರ್ಕಾರಿ ನೌಕರರು, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪುರಸ್ಕೃತರಾದ ವಿನಾಯಕ್ ನಾಯಕ್ ಹಾಗೂ ಪತ್ರಕರ್ತರನ್ನ ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿ ಪದವಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಇದೇ ವೇಳೆ ವಿತರಿಸಲಾಯಿತು. ಕಾರ್ಯಕ್ರಮವನ್ನ ವಿನಾಯಕ್ ನಾಯಕ್ ಸ್ವಾಗತಿಸಿದರು. ನರಸಿಂಹವರ್ಧನ್ ವಂದಿಸಿದರು. ಸಂತೋಷ್ ಶೆಟ್ಟಿ ಯಳ್ಳಂಪಳ್ಳಿ ಗೀತಾ ವಿನಾಯಕ್ ನಾಯಕ್ ನಿರೂಪಿಸಿದರು. ಮಕ್ಕಳಿಂದ, ಸರ್ಕಾರಿ ನೌಕರರಿಂದ ವಿವಿಧ ಮನೋರಂಜನೆ ಹಾಗೂ ತಾಳಮದ್ದಳೆ ಕಾರ್ಯಕ್ರಮ ನಡೆಯಿತು.